ಇವತ್ತು ಕರ್ನಾಟಕ ರಾಜ್ಯದಲ್ಲೇನೆ ಇವತ್ತು ಬಿಜೆಪಿಯ ಕೋಮುವಾದ, ಮನುವಾದದ ವಿರುದ್ಧವಾಗಿ ಕೇಂದ್ರದಲ್ಲಿ ರಾಜೀವ್ ಗಾಂಧಿ, ನಮ್ಮ ರಾಹುಲ್ ಗಾಂಧಿ ಅವರು ಮತ್ತೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಹೋರಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ರಾಜ್ಯಗಳಲ್ಲಿ ನಾವು ನೋಡಿದ್ರೆ ಯಾವ್ದಾದ್ರೂ ಒಬ್ಬ ಮುಖ್ಯಮಂತ್ರಿಗಳ ಧ್ವನಿ ಈ ರಾಜ್ಯಾದ್ಯಂತ ಹರಡಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಣ್ಣವರ ಧ್ವನಿ. ಆ ಧ್ವನಿನ ಇವತ್ತು ಅವರು ಮೊಟಕುಗೊಳಿಸಬೇಕು ಅನ್ನೋಂಥ ಒಂದು ದುರುದ್ದೇಶದಿಂದ ಪ್ರಪ್ರಥಮವಾಗಿ ಅವ್ರ ಮೇಲೆ ಕರ್ನಾಟಕ ರಾಜ್ಯದ ಸರ್ಕಾರದನ್ನ ಪತನಗೊಳಿಸಬೇಕು ಅನ್ನೋಂಥ ಒಂದು ದೃಷ್ಟಿಯಲ್ಲಿ ಫಸ್ಟು ಆಪರೇಷನ್ ಕಮಲ ಮಾಡಿ ಎಂ ಎಲ್ ಎಗಳನ್ನ ಕೊಳ್ಕೊಳೋ ಪ್ರಯತ್ನ ಮಾಡಿದ್ರು. ಅದು ವಿಫಲ ಆದಾಗ ಇ ಡಿ I ಡಿನ ಬಿಟ್ರು. ಇ ಡಿ I ಟಿನೂ ವಿಫಲ ಆದಾಗ ಇವಾಗ ರಾಜ್ಯಪಾಲರ ಕಚೇರಿನ ಬಳಸ್ಕೊಂಡು ಇವತ್ತು ಸನ್ಮಾನ್ಯ ಸಿದ್ದರಾಮಣ್ಣವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ತೆಗೆಯಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ನೂರ ಮೂವತ್ತಾರು ಜನ ಸೇರಿ ನಾವು ಆಯ್ಕೆಯಾಗಿದ್ದೀವಿ. ಇವತ್ತವರೆಗೂ ಕೂಡ ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವ್ರ ಮೇಲೆ ಏನು ಆಪಾದನೆ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿಲ್ಲ. ಆರೋಪಗಳ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಇವತ್ತವರೆಗೂ ಮಾಡ್ತಾ ಇದ್ರೆ ಯಾವೊಂದು ಆ ಆಪಾದನೆಗೂ ಕೂಡ ಸಾಕ್ಷಿ ಆಧಾರ ಇಲ್ಲ. ಅವ್ರ ಹಿಂದೆಗಡೆ ನಾವೆಲ್ಲರೂ ಕೂಡ ಬೆನ್ನೆಲುಬಾಗಿ ನಿಂತಿದೀವಿ. ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಂತ ಯಾವುದೇ ಒಂದು ಕಾರಣ ಕೂಡ ಇಲ್ಲ, ಸನ್ನಿವೇಶನೂ ಕೂಡ ಇಲ್ಲ, ಅಗತ್ಯ ಕೂಡ ಇಲ್ಲ, ಯಾವುದೇ ಆದಂತ ಪ್ರಕರಣ ಆಗಿಲ್ಲ, ಹಗರಣ ಇಲ್ಲ. ನೂರಕ್ಕೆ ನೂರು ನಾವೆಲ್ಲರೂ ಇದ್ದೇ ಇದೀವಿ. ಕರ್ನಾಟಕ ರಾಜ್ಯದ ಜನತೆ ಆಶೀರ್ವಾದ ಕೂಡ ಅವ್ರ ಮೇಲಿದೆ. ಅವರು ರಾಜೀನಾಮೆ ಕೊಡಂತ ಯಾವುದೇ ಒಂದು ಪರಿಸ್ಥಿತಿ ಇಲ್ಲ, ಅಗತ್ಯ ಇಲ್ಲ. ಇಪ್ಪತ್ನಾಲ್ಕನೇ ತಾರೀಕು, ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಏನು ವರದಿ ಬರುತ್ತೆ, ಆ ವರದಿಯಲ್ಲಿ ಕೂಡ ನೂರಕ್ಕೆ ನೂರು ನಮಗೆ ನಾಲ್ಕನೇ ತಾರೀಕು ಏನು ವರದಿ ವರದಿಯಲ್ಲಿ ಕೂಡ ನೂರಕ್ಕೆ ನೂರು ನಮ್ಗೆ ವಿಶ್ವಾಸ ಇದೆ. ಕ್ಲೀನ್ ಚಿಟ್ ಅಲ್ಲಿ ಯಾವುದೇ ಒಂದು ಕೂಡ ಕಪ್ಪು ಚುಕ್ಕೆ ಇಲ್ಲದೆ ಅವ್ರು ಹೊರಗೆ ಬರ್ತಾರೆ. ಇದು ಮಸ ಮಸಿ ಬಳಿಯಂತ ಷಡ್ಯಂತ್ರ. ಈ ಷಡ್ಯಂತ್ರ ಯಾವುದೇ ಕಾರಣಕ್ಕೂ ಇದಕ್ಕೆ ಫಲ ಸಿಗೋದಿಲ್ಲ. ನ್ಯಾಯ ಜಯವಾಗುತ್ತೆ. ಸಿದ್ದರಾಮಯ್ಯ ಅವರು ಹೊರಗೆ ಬರ್ತಾರೆ, ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರೆ.